Honnavara ತಾಲೂಕಿನ ಉಪ್ಪೋಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಹಿಮೆ ಗ್ರಾಮದ ಯಲಕೊಟ್ಟಿಗೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಸಂತೆ ಕಾರ್ಯಕ್ರಮ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಉಪ್ಪೋಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗಣೇಶ್ ನಾಯ್ಕ್ ಕಾರ್ಯಕ್ರಮ ಉದ್ಘಾಟಿಸಿದರು. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಂಘಟನೆಗೊಂಡ ಮೊದಲ ಮಕ್ಕಳ ಸಂತೆ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮಗಳು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪ್ರತಿಯೊಂದು ಶಾಲೆಗಳಲ್ಲಿಯೂ ನಡೆಯುವಂತಾಗಲಿ. ಇದರಿಂದ ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನ ವೃದ್ಧಿಯಾಗುತ್ತದೆ ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಒಂದು ವಿನೂತನ ಕಾರ್ಯಕ್ರಮವನ್ನ ಈ ಶಾಲೆಯಲ್ಲಿ ನೀವು ಮಾಡ್ತಾ ಇದ್ದೀರಿ, ತುಂಬಾ ಖುಷಿ. ಯಾಕಂದ್ರೆ ಮಕ್ಕಳಲ್ಲಿ ಒಂದು ವ್ಯಾವಹಾರಿಕವಾದ ಒಂದು ಜ್ಞಾನವನ್ನ ತರ್ಲಿಕ್ಕಾಗಿ ಸರ್ ಹೇಳಿದ ಹಾಗೆ ಈಗ ಹೇಳಿದ್ರು, ನಾವು ಪಠ್ಯ ಪುಸ್ತಕದಲ್ಲಿ ಎಷ್ಟೇ ಹೇಳಿದ್ರು ಕೂಡ ಪ್ರಾಯೋಗಿಕವಾಗಿ ಮಾಡಿದಾಗ ಅದು ಅದು ಅವರಿಗೆ ಆ ಜ್ಞಾನ ಅರಿವು ಬರ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಿಮ್ದು ಸರಿ ಇದೆ. ನಾವು ಪಟ್ಟಿಯಲ್ಲಿ ನಾವು ಮರ ಹತ್ಲಿಕ್ಕೆ ಕಲ್ಸ್ಲಿಕ್ಕೆ ಆಗುದಿಲ್ಲ. ಆವಾಗ ಅವ್ರು ಪ್ರಾಯೋಗಿಕವಾಗಿ ಮರ ಹತ್ತಾಗ ಮಾತ್ರ ಅವರಿಗೆ ಅನುಭವ ಆಗ್ತದೆ. ಹಾಗಾಗಿ ಇಂಥ ಒಂದು ಉತ್ತಮ ಕಾರ್ಯಕ್ರಮಗಳು ಬರೀ ನಿಮ್ ಶಾಲೆಯಲ್ಲ, ಇದು ಎಲ್ಲ ಶಾಲೆಯಲ್ಲಿ ನಡಿಬೇಕು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ವಿಜಿ ನಾಯ್ಕ ಮಾತನಾಡಿ, ಯಲಕೊಟ್ಟಿಗೆ ಶಾಲೆಯಲ್ಲಿ ಮಾಡುವ ಪ್ರತಿಯೊಂದು ಕಾರ್ಯಕ್ರಮಗಳು ವ್ಯವಸ್ಥಿತವಾಗಿರುತ್ತವೆ. ಕಿರಿಯ ಶಾಲೆಯಾದರೂ ಹಿರಿಯ ಸಾಧನೆ ಮಾಡುತ್ತಿದೆ ಎಂದು ತಿಳಿಸಿದರು. ಉಪ್ಪೋಣಿಯ ಸಿಆರ್ಪಿ ಎಸ್ಎಂ ಭಟ್, ಗೇರುಸೊಪ್ಪ ಅರಣ್ಯಾಧಿಕಾರಿ ವಿನೋದ್ ಗೌಡ ಕಾರ್ಯಕ್ರಮದ ಕುರಿತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯತ್ ಸದಸ್ಯ ಮಂಜುನಾಥ್ ಗೌಡ ಮತ್ತು ಎಸ್ಡಿಎಂಸಿ ಅಧ್ಯಕ್ಷ ಗಣೇಶ್ ನಾಯ್ಕ್ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. Rishi Book Centre, Sampath Fancy Store, AM Friends Mall, Kembal Watermelon Shop, Chetan Vegetable Corner, Hosane ಎಳನೀರು ಅಂಗಡಿ, ಯಲಕೊಟ್ಟಿಗೆ ಸ್ವೀಟ್ ಮಾರ್ಟ್, ಬೈಲುಗದ್ದೆ ಕೊಬ್ಬರಿ ಸ್ಪೆಷಲ್, ಗೌತುಸ್ ಜಾಮೂನ್ ಶಾಪ್, ಮಸಾಲಾ ಪೂರಿ ಅಂಗಡಿ, ಮೈತ್ರಿ ಕಿರಾಣಿ ಅಂಗಡಿ, ಹೀಗೆ ವಿವಿಧ ಬಗೆಯ ಅಂಗಡಿ ಮುಂಗಟ್ಟುಗಳು ಮಕ್ಕಳ ಸಂತೆಯ ವೈಭವವನ್ನು ಹೆಚ್ಚಿಸಿದವು. ಮುಖ್ಯ ಶಿಕ್ಷಕ ಸುಬ್ರಾಯ್ ಶಾನಬಾಗ್ ಪ್ರಾಸ್ತಾವಿಕ ನುಡಿ ಮತ್ತು ಸ್ವಾಗತ ಮಾತುಗಳನ್ನಾಡಿದರು. ಸಹ ಶಿಕ್ಷಕರಾದ ಶೋಭಾ ಶಾನಬಾಗ್ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ಎಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸಿದರು. ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಸಂಪನ್ನಗೊಳಿಸುವಲ್ಲಿ ಎಸ್ಡಿಎಂಸಿ ಪದಾಧಿಕಾರಿಗಳು, ಪಾಲಕ ಪೋಷಕರು, ಪೂರ್ವ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಸಹಕರಿಸಿದರು. Nudisiri news desk, Honnavar.